ಸರ್, ಈಗ ಚೆನ್ನಾಗಿ ಕುಡ್ಕೊಂಡು ಎಲ್ಲೋ ಮಲಗಿರ್ತಾರೆ.
ಹಾಂ.
ಪಾಪ ಹೆಂಡತಿ ಓ ಬರ್ತಾರೆ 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 ಅಂತ ಕಾಯ್ಕೊಂಡಿದ್ದು ಒಂದೊತ್ತು ಊಟಕ್ಕೆ ಕಾಯ್ತಾ ಇರ್ತಾರೆ, ಒಂದೊತ್ತು ಊಟಕ್ಕೆ ಕಾಯ್ತಾ ಇರ್ತಾರೆ. ಅವ್ನು ಬರ್ತಾನೆ ಬೆಳಗಿನ ಜಾವ 5 ಗಂಟೆಗೆ, ಎಲ್ಲೋ ಬಿದ್ಕೊಂಡು ಎಲ್ಲೋ ಇದು ಮಾಡ್ಕೊಂಡು, ಅದು ಬೇಜಾರು, ಅದು ಬೇಜಾರಾಗುತ್ತೆ. ಎಲ್ಲೋ ಚೆನ್ನಾಗಿ ಕುಡಿದ್ಬಿಟ್ಟು, ಸಂಪಾದನೆ ಇರುತ್ತೆ, ಚೆನ್ನಾಗಿ ಈಸ್ಕೊಂಡು ಕುಡಿದ್ಬಿಟ್ಟು ಎಲ್ಲೋ ಮಲಗಿರ್ತಾನೆ, ಎಲ್ಲೋ ರಸ್ತೆನಲ್ಲಿ ಬಿದ್ದರೂ ಆಯಿತು, ರಸ್ತೆನಲ್ಲಿ ಬಿದ್ದರೂ ಆಯಿತು. ಪಾಪ ಹೆಂಡತಿ ಅವ್ರು ತರ್ತಾನೆ ನಮ್ಮ ಗಂಡ, ನನ್ನ ಗಂಡ ತರ್ತಾನೆ ಅಂತ ಅಂದ್ಕೊಂಡು ಅದು ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಅರ್ಧ ನಿದ್ರೆನೇ ಮಾಡೋದು ಮನೆಯಲ್ಲಿ. ಅವ್ನು ಬರೋದು ಬೆಳಗಿನ ಜಾವ 5 ಗಂಟೆಗೆ ಅಥವಾ 4 ಗಂಟೆಗೆ ಬರ್ತಾನೆ.
ನಿಮ್ಗೆ ಆ ಥರದ್ದು ಯಾವುದೂ ಚಟಗಳಿಲ್ವಾ?
ಸರ್ ಸರ್ ನಮಗೆ ಯಾವುದೂ ಇಲ್ಲ ಸರ್. ನೋಡಿ ಸರ್, ಧೂಮ ಪಾನ ಹೋಮ ಯಾವುದೂ ಇಲ್ಲ ಸರ್.
ಮದ್ಯಪಾನ ಹೋಮ.
ಹಾಂ, ಹೋಮ ಪಾನ ಧೂಮ ಹೋಮ ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ, ಅದೆಲ್ಲ ಯಾವುದೂ ಇಲ್ಲ ಸರ್. ಅಚ್ಚುಕಟ್ಟಾಗಿ ಮನೆಯಲ್ಲಿ ಬೇಕಾದ್ರೆ 500 ರೂಪಾಯಿ ಆಗಲಿ ಖರ್ಚು ಮಾಡ್ಕೊಂಡು ತಿಂದಾಕ್ಬಿಡ್ತೀವಿ ಸರ್ ಮನೆಯಲ್ಲಿ.
ಹಾಂ ಹಾಂ ಹಾಂ.